Hello dear students, welcome to G R P classes. So ಬೇಗ ಬೇಗ ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ, ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಎಸ್, ಆಲ್ರೆಡಿ ಲಿಂಕನ್ನು telegram ಗ್ರೂಪಿಗೆ ಸೆಂಡ್ ಮಾಡಿ ಆಗಿದೆ. ಸೊ ಅಲ್ಲಿಂದ ಏನು ಮಾಡ್ಬೇಕು, ನೀವು ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ. ಲಿಂಕನ್ನು ಇನ್ನೊಂದು ಸಾರಿ ನಾನು telegram ಗ್ರೂಪಿಗೆ ಸೆಂಡ್ ಮಾಡಿದ್ದೀನಿ. Yes, M Rock, hi sir, hi mister Rock. Yes, ಬೇಗ ಬೇಗ ಜಾಯ್ನ್ ಆಗ್ತಾ ಹೋಗ್ರಿ, ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. Okay, Ankit, good evening sir, good evening Ankit. I I have missed old days class, thank you so much mister Rock. ಯಾವುದು ಬಿ ಕಾಮ್ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗ್ತೀನಿ ಈಗ, ಆಯಿತಾ? ಅದಕ್ಕೂ ಜಾಯ್ನ್ ಆಗ್ತಾ ಹೋಗ್ರಿ. ಸಂಗಮೇಶ ನಮಸ್ಕಾರ ಸರ್, ನಮಸ್ಕಾರಪ್ಪ ಸಂಗಮೇಶ. ಎಸ್, ಎಲ್ಲ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ತಾ ಹೋಗ್ರಿ ವಿಡಿಯೋಸನ್ನು. ಡೈಲಿ ಕ್ಲಾಸಸ್ ಇರ್ತದೆ. ವಾಯ್ಸು ಕ್ಲಿಯರ್ ಐತಲ್ಲ? ಒಂದು ಸಾರಿ telegram ಗ್ರೂಪಿಗೆ ಲಿಂಕನ್ನು ಸೆಂಡ್ ಮಾಡಿದ್ದೀನಿ, ಸೊ ಅದನ್ನು ನೋಡಿ ಬೇಗ ಬೇಗ ಜಾಯ್ನ್ ಆಗ್ತಾ ಹೋಗ್ರಿ. Yes, Jagadish, hi sir, hi Jagadish. Financial accounting class ಮಾಡಿ ಸರ್ ಪ್ಲೀಸ್. ಓಕೆನಪ್ಪ, ಫೈನಾನ್ಷಿಯಲ್ ಅಕೌಂಟಿಂಗ್ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತೀನಿ. ಬಿ ಕಾಮ್ ಇದು ಸ್ಟಾರ್ಟ್ ಮಾಡ್ತೀನಿ. ಇದು ಏನಾಗಿದೆ, ಇನ್ಕಂಪ್ಲೀಟ್ ಇದೆ ಸಿಲೆಬಸ್ಸು, ಯಾವುದು ಸಿಬ್ಬಂದಿ ನಿರ್ವಹಣೆ ಇದೆಯಲ್ಲ, ಸೊ ಹಾಗಾಗಿ ಇದನ್ನು ಮುಗಿಸಿ ಬಿ ಕಾಮ್ ಸಿಲೆಬಸ್ಸನ್ನು ಸ್ಟಾರ್ಟ್ ಮಾಡಬೇಕಂತ ಇದ್ದೀನಿ, ಆಯಿತಾ? ಸೊ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಎಸ್, ಓಕೆ. ಇವತ್ತಿನ ಕ್ಲಾಸಲ್ಲಿ ನಾವು ನೋಡ್ತಿರುವುದು ಏನು ಅಂತಂದರೆ, ನೇಮಕಾತಿಯ ಬಾಹ್ಯ ಮೂಲಗಳು ಏನಿದಾವಲ್ಲ ಅವುಗಳನ್ನು ನಿನ್ನೆ ಕ್ಲಾಸಲ್ಲಿ ನಾವು ಕಲ್ತೀವಿ. Mehboob, hi sir, hi Mehboob.
ಬಾಹ್ಯ ನೇಮಕಾತಿಯ ಮೂಲಗಳು ಯಾವ್ಯಾವ ಇದಲ್ಲ ಅದನ್ನು ನಿನ್ನೆ ಕ್ಲಾಸಲ್ಲಿ ಕಲ್ತೀವಿ. ಇವತ್ತು ನಾವು ನೋಡೋದು ಬಾಹ್ಯ ನೇಮಕಾತಿಯ ಅನುಕೂಲಗಳು ಮತ್ತು ಅನಾನುಕೂಲತೆಗಳನ್ನು ಇವತ್ತಿನ ಕ್ಲಾಸಲ್ಲಿ ನಾವು ನೋಡ್ತಾ ಹೋಗೋಣ, ಆಯ್ತಾ? ಸೊ ಬಾಹ್ಯ ನೇಮಕಾತಿಯ ಅನುಕೂಲಗಳು ಏನು? ಅದಕ್ಕಿಂತ ಮುಂಚೆ ನಿಮಗೆ ಫೋರ್ ಮಾರ್ಕ್ಸಿಗೆ ಯಾವ ರೀತಿ ಕ್ವಶನ್ ಕೇಳ್ತಾನೆ ಅಂತಂದ್ರೆ ನೋಡ್ರಪ್ಪ, ಇಲ್ಲಿ ಕ್ವಶನ್ಸ್ಗಳು ಪೆನ್ ಬುಕ್ ಹಿಡಿತಾ ಕ್ಲಾಸ್ ಕೇಳ್ತಾ ಹೋಗ್ರಿ. ಹಂಡ್ರೆಡ್ ಪರ್ಸೆಂಟ್ ನಾವು ಹೇಳಿರುವಂಥ ಕ್ವಶನ್ಸ್ಗಳೇ ನಿಮಗೆ ಎಕ್ಸಾಮಿಗೆ ಬೀಳ್ತವೆ. Chetan Kumar, hi sir. Hi Chetan. ನೇಮಕಾತಿಯ ಯಾವುದಾದರೂ ನಾಲ್ಕು ಬಾಹ್ಯ ಮೂಲಗಳನ್ನು ವಿವರಿಸಿ ಅಂತ ಹೇಳಿ ಕೇಳ್ತಾನೆ. ಎಷ್ಟು ಮಾರ್ಕ್ಸಿಗೆ ಸರ್? ಫೋರ್ ಮಾರ್ಕ್ಸ್. ನಾಲ್ಕು ಅಂಕಕ್ಕೆ ಕೇಳುವಂಥ ಕ್ವಶನ್ ಇದು. ನೇಮಕಾತಿಯ ಯಾವುದಾದ್ರೂ ನಾಲ್ಕು ಬಾಹ್ಯ ಮೂಲಗಳನ್ನು ವಿವರಿಸಿ ಅಂತ ಹೇಳಿ ಕೇಳಿ ಹೇಳಿದಾನ. ಅಂದ್ರೆ ನಿನ್ನೆ ಕ್ಲಾಸಲ್ಲಿ ನಾನು ಎಲ್ಲ ಬಾಹ್ಯ ಮೂಲಗಳನ್ನು ಎಕ್ಸ್ಪ್ಲೇನ್ ಮಾಡೀನಿ, ಆಯಿತಾ? ಸೊ ನೀವೇನು ಮಾಡಬೇಕು, ಅದರಲ್ಲಿ ಯಾವುದಾದ್ರೂ ನಾಲ್ಕು ಬರೆದ್ರೆ ಫೋರ್ ಮಾರ್ಕ್ಸ್ ನಿಮಗೆ ಸಿಗ್ತದೆ. ಅದಕ್ಕೆ ನಾನು ಜಸ್ಟ್ ಪಾಯಿಂಟ್ ಬರ್ದೀನಿ, ಇದಕ್ಕೆ ವಿವರಣೆಯನ್ನು ನೀವು ಬರಿಬೇಕಾಗ್ತದೆ. ಲಾಸ್ಟ್ ಕ್ಲಾಸಲ್ಲಿ ಕೊಟ್ಟಿದ್ದೀನಿ. ಸೊ ನೇರ ನೇಮಕಾತಿ, ನೇರ ಸ್ವೀಕೃತ ಅರ್ಜಿಗಳು, ಜಾಹೀರಾತುಗಳು, ಉದ್ಯೋಗ ವಿನಿಮಯ ಕೇಂದ್ರಗಳು, ಇದಕ್ಕೆ ಎಕ್ಸ್ಪ್ಲನೇಷನ್ ಅನ್ನು ನಾವು ಬರಿಬೇಕಾಗ್ತದೆ. ಬಾಹ್ಯ ನೇಮಕಾತಿ ಅಂದ್ರೆ ಏನು ಸರ್ ಅಂತಂದ್ರೆ, ಬಾಹ್ಯ ನೇಮಕಾತಿ ಅಂದ್ರೆ ಒಂದು ಕೆಲಸಕ್ಕೆ ಕೆಲಸಗಾರರು ಬೇಕಾದಾಗ ನಾವು ಹೊರಗಡೆಯಿಂದ ಕೆಲಸಗಾರರನ್ನ ಕರೆದುಕೊಂಡು ಬರ್ತೀವಲ್ಲ, ಅದು ಬಾಹ್ಯ ನೇಮಕಾತಿ ಆಗ್ತದ, ಆಯ್ತಾ? ಇನ್ನ ಒಂದು ಮಾರ್ಕ್ಸಿಗೂ ಕ್ವಶನ್ ರೈಸ್ ಆಗ್ತದ ಇದರ ಮೇಲೆ. ಏನಂತ ಸರ್ ನೋಡ್ರಿ, ನೇಮಕಾತಿಯ ಯಾವುದಾದರೂ ಒಂದು ಬಾಹ್ಯ ಮೂಲವನ್ನ ತಿಳಿಸಿ ಅಂತ ಹೇಳಿ ಕೇಳ್ತಾನೆ. ಎಷ್ಟು ಮಾರ್ಕ್ಸಿಗೆ? ಒಂದು ಅಂಕದ ಕ್ವಶನ್. ಸೊ ಒಂದ್ಸರಿ ನೀವು ಕ್ವಶನ್ನ ಕಂಪ್ಲೀಟ್ ಆಗಿ ನೋಡ್ಕೊಂಡ್ರೆ ಏನಾಗ್ತದ, ಏಟ್ ಮಾರ್ಕ್ಸಿಗೂ ಫೋರ್ ಮಾರ್ಕ್ಸಿಗೂ ಹಾಗೆ ಒನ್ ಮಾರ್ಕ್ಸಿಗೂ ಬರುವಂಥ ಚಾನ್ಸಸ್ ಭಾಳಷ್ಟು ಇರುತ್ತೆ, ಆಯ್ತಾ? ಸೊ ನೋಡ್ರಿ, ಬಾಹ್ಯ ನೇಮಕಾತಿಯ ಒಂದು ಮೂಲವನ್ನ ತಿಳಿಸಿ ಅಂತ ಹೇಳಿದಾನ. ಯಾವುದಾದ್ರೂ ಬರೀರಪ್ಪ, ಜಾಹೀರಾತು ಅಂತ ಹೇಳಿ ನಾನು ನಿಮಗೆ ಕೊಟ್ಟಿದ್ದೀನಿ. ನೀವು ನೇರ ಸ್ವೀಕೃತ ಅರ್ಜಿಗಳು ಬರೆದ್ರೂ ಆಗ್ತದೆ, ಆಯ್ತಾ? ಸೊ ಯಾವುದಾದ್ರೂ ಒಂದು ಬರೆದ್ರೆ ನಿಮಗೆ ಒಂದು ಮಾರ್ಕ್ಸು ಸಿಗ್ತದೆ, ಒಂದು ಅಂಕಕ್ಕೆ ಕೇಳುವಂತಹ ಕ್ವಶನ್ ಆಗೈತೆ. ಇನ್ನು ನೆಕ್ಸ್ಟ್ ಕ್ವಶನ್ ನೆಕ್ಸ್ಟ್ ನೋಡೋದಾದ್ರೆ, ನೇಮಕಾತಿಯ ಬಾಹ್ಯ ಮೂಲದ ಯಾವುದಾದರೂ ಒಂದು ಅನುಕೂಲತೆಯನ್ನ ತಿಳಿಸಿ ಅಂತ ಹೇಳಿ ಕೇಳ್ತಾನೆ. ಎಷ್ಟು ಮಾರ್ಕ್ಸಿಗೆ ಸರ್? ಒಂದು ಅಂಕದ ಪ್ರಶ್ನೆ. ಸರ್ ಒಂದು ಅಂಕಕ್ಕೆ ಪ್ರಶ್ನೆಗೆ ನೀವು ನಾಲ್ಕು ಬರೆದಿದ್ದಿಲ್ಲ, ಇಷ್ಟೆಲ್ಲ ಬರೀಬೇಕಾ? ಇಷ್ಟೆಲ್ಲ ಬರೆಯುವ ಅವಶ್ಯಕತೆ ಇಲ್ಲ, ಆಯ್ತಾ? ನಾನು ಹೇಳೋದು ಕೇಳಿ. ನೇಮಕಾತಿ ಬಾಹ್ಯ ಮೂಲದ ಯಾವುದಾದರೂ ಒಂದು ಅನುಕೂಲತೆ ಕೇಳಿದ ನಾವ. ನಾನು ನಿಮಗೆ ಆಪ್ಷನ್ ಕೊಟ್ಟಿದ್ದು ನಾಲ್ಕು ಅನುಕೂಲತೆಗಳನ್ನು ನಾನು ನಿಮಗೆ ಕೊಟ್ಟಿದ್ದೀನಿ, ಆದರೆ ನೀವು ಬರಿಬೇಕಾಗಿರೋದು ಎಷ್ಟು? ಒಂದು ಅನುಕೂಲತೆಯನ್ನು ಬರೆದ್ರೆ ನಿಮಗೆ ಎಕ್ಸಾಮಿಗೆ ಒಂದು ಮಾರ್ಕ್ಸು ಸಿಗ್ತದೆ. ಸೊ ನೋಡ್ರಿ, ಬಾಹ್ಯ ನೇಮಕಾತಿ ಅಂದ್ರೆ ಏನು? ಹೊರಗಡೆ ಇರುವಂತಹ ಜನರನ್ನ ನಮ್ಮ ಕಂಪನಿಯಲ್ಲಿ, ನಮ್ಮ ಸಂಸ್ಥೆಯಲ್ಲಿ ಕೆಲಸಕ್ಕೆ ಕರೆದುಕೊಂಡು ಬರುವಂಥದ್ದು, ಹೌದಾ? ಸೊ ಇದು ಬಾಹ್ಯ ನೇಮಕಾತಿ ಅಂತ ಹೇಳಿ ಕರಿತೀವಿ. ಹೊಸ ರಕ್ತ ಬರ್ತದ ಎಲ್ಲಿ? ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡುವಂಥದ್ದು. ಆಂತರಿಕ ಮೂಲ ಅಂದ್ರೆ ಏನು ಸರ್? ಆಂತರಿಕ ಮೂಲ ಅಂದ್ರೆ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿರುವಂಥ ಕೆಲಸಗಾರರಿಗೆ ನಾವೇನ್ ಮಾಡ್ತೀವಿ? ಬಡ್ತಿ ಮಾಡುವ ಮೂಲಕ, ಅಂದ್ರೆ ಪ್ರಮೋಷನ್ ಮಾಡ್ತೀವಿ, ಅಥವಾ ಟ್ರಾನ್ಸ್ಫರ್ ಮಾಡುವ ಮೂಲಕ ಅದೇ ಕೆಲಸಗಾರರನ್ನ ನಮ್ಮ ಸಂಸ್ಥೆಯಲ್ಲಿ ಕೆಲಸವನ್ನ ಮಾಡಿಸ್ತೀವಿ. ಅದು ಆಂತರಿಕ ಮೂಲ. ಈಗ ಬಾಹ್ಯ ನೇಮಕಾತಿ ಮೂಲದಿಂದ ಅನುಕೂಲಗಳು ಏನಾಗ್ತವೆ ಸರ್ ಅಂತಂದ್ರೆ ನೋಡ್ರಪ್ಪ, ಮೊದಲನೇದು ಅರ್ಹ ಸಿಬ್ಬಂದಿ.
ಅರ್ಹ ಅಂದ್ರೆ ಏನು ಸರ್? ಅರ್ಹ ಸಿಬ್ಬಂದಿ ಅಂದರೆ ನಿರ್ವಹಣೆಯು ಸಂಸ್ಥೆಯ ಸಂಸ್ಥೆಯ ಖಾಲಿ ಉದ್ಯೋಗಗಳಿಗೆ ಅರ್ಹ ಮತ್ತು ತರಬೇತಿ ಹೊಂದಿದ ಜನರನ್ನ ಆಕರ್ಷಿಸಬಹುದು. ನೋಡ್ರಿ, ಅರ್ಹ ಅಂತಂದ್ರೆ ಆ ಕೆಲಸ ಮಾಡಲಿಕ್ಕೆ ಅವನಿಗೆ ಯೋಗ್ಯತೆ ಇರುವಂತಹ ಕೆಲಸಗಾರ ಸಿಗುತ್ತಾನೆ. ಎಲ್ಲಿ ಸರ್? ಬಾಹ್ಯ ಬಾಹ್ಯ ನೇಮಕಾತಿ ಮೂಲದಿಂದ. ಹೇಗೆ ಸರ್ ಅಂತಂದ್ರೆ ನೋಡ್ರಪ್ಪ, Kalpana Badiger, hi sir, hi Kalpana. ಈಗ ನೋಡಿ, ಬಾಹ್ಯ ನೇಮಕಾತಿ ಅಂತಂದ್ರೆ ಹೊರಗಡೆಯಿಂದ ಬರ್ತಾರ ಜನ. ಟಿ ವಿಯಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ, ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ, ಹೌದಾ? ಸೊ ಕ್ಯಾಂಪಸ್ ರಿಕ್ರೂಟ್ಮೆಂಟ್ ಮಾಡ್ಕೊಳ್ತೀವಿ. ಸೊ ಈ ರೀತಿ ಮಾಡೋದ್ರಿಂದ ಸಿಕ್ಕಾಪಟ್ಟೆ ಟ್ಯಾಲೆಂಟೆಡ್ ಜನರು ಏನಾಗ್ತಾರೆ, ನಮ್ಗೆ ಸಂಸ್ಥೆಗೆ ಸಿಗುವಂಥದ್ದು. ಫಾರ್ ಎಕ್ಸಾಂಪಲ್, ಕಂಪ್ಯೂಟರ್ ಆಪರೇಟರ್ ಪೋಸ್ಟಿಗೆ ಅವನು ಕಂಪ್ಯೂಟರನ್ನು ಕಲಿತಿರುವಂತಹ ವ್ಯಕ್ತಿಯಾಗಿರಬೇಕು, ಅವನಿಗೆ ಟ್ಯಾಲಿ ಬರ್ತಿರಬೇಕು, ಹೌದಾ? ಅಂದರೆ ಅರ್ಹ ಸಿಬ್ಬಂದಿಯು ಸಿಗ್ತಾರೆ ಎಲ್ಲಿ ನೇಮಕಾತಿ? ಬಾಹ್ಯ ಮೂಲದಲ್ಲಿ. ಆಂತರಿಕ ಮೂಲದಲ್ಲಿ ಏನಾಗ್ತದೆ ಅಂತಂದರೆ ಅವನಿಗೆ ಕಂಪ್ಯೂಟರ್ ನಾಲೆಜ್ ಇರುವುದಿಲ್ಲ, ಆದರೆ ನಮ್ಮ ಸಂಸ್ಥೆಯಲ್ಲೇ ಮಾಡಿರ್ತಾನೆ. ಎಕ್ಸ್ಪೀರಿಯನ್ಸ್ ಮೂಲಕ ಅವನಿಗೆ ಏನು ಮಾಡ್ತೀವಿ ನಾವು? ಪ್ರಮೋಷನ್ ಮಾಡುವ ಮೂಲಕ ಅವನಿಗೆ ಏನು ಮಾಡ್ತೀವಿ? ಕೆಲಸವನ್ನು ನೀಡ್ತೀವಿ. ಆದರೆ ಬಾಹ್ಯ ನೇಮಕಾತಿ ಮೂಲದಲ್ಲಿ ಏನಾಗ್ತದೆ, ಖಾಲಿ ಇರುವಂಥ ಉದ್ಯೋಗಗಳಿಗೆ, ಖಾಲಿ ಹುದ್ದೆಗಳಿಗೆ, ಖಾಲಿ ಉದ್ಯೋಗಗಳಿಗೆ ಅರ್ಹ ಮತ್ತು ತರಬೇತಿ ಹೊಂದಿದ ಜನರನ್ನು ಆಕರ್ಷಿಸಬಹುದು. ಟ್ರೈನಿಂಗ್ ಪಡ್ಕೊಂಡಿರ್ತಾರೆ ಅವರು, ಟ್ರೈನಿಂಗ್ ಇರುವಂಥ ವ್ಯಕ್ತಿಗಳು ಬಂದು ಕೆಲಸಕ್ಕೆ ಜಾಯಿನ್ ಆಗ್ತಿರ್ತಾರ. ಇದು ಫಸ್ಟ್ ಅನುಕೂಲ ಆಗಿರ್ತದೆ. ಎರಡನೇ ಅನುಕೂಲ ನೋಡ್ರಿ, ವಿಶಾಲ ಆಯ್ಕೆ. ಬಾಹ್ಯ ನೇಮಕಾತಿ ಮಾಡುವುದರಿಂದ ಏನಾಗ್ತದೆ, ಬಹಳಷ್ಟು ಜನ ಅಪ್ಲಿಕೇಶನ್ ಹಾಕ್ತಾರೆ ಕೆಲಸಕ್ಕೆ. ಸೊ ಬಾಹ್ಯ ನೇಮಕಾತಿಯಲ್ಲಿ ವಿಶಾಲ ಆಯ್ಕೆ ಇರ್ತದೆ. ಉದ್ಯೋಗಕ್ಕಾಗಿ ಜನರು ಆಯ್ಕೆ ಮಾಡುವಾಗ ನಿರ್ವಹಣೆಗೆ ವಿಶಾಲವಾದ ಆಯ್ಕೆ ಉತ್ತಮ ಅವಕಾಶವಿರುತ್ತದೆ. ಆಂತರಿಕ ನೇಮಕಾತಿಯಲ್ಲಿ ಏನಿರ್ತದೆ ಅಂದರೆ, ಅಲ್ಲೇ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿರುವಂತಹ ವ್ಯಕ್ತಿಗಳನ್ನೇ ನಾವು ವರ್ಗಾವಣೆ ಮಾಡುವುದು ಅಥವಾ ಬಡ್ತಿ ಮಾಡ್ತೀವಿ. ಆದರೆ ಬಾಹ್ಯ ನೇಮಕಾತಿಯಲ್ಲಿ ಏನಾಗ್ತದೆ ಅಂದರೆ, ಟಿ ವಿಯಲ್ಲಿ ಅಡ್ವರ್ಟೈಸ್ ಕೊಡುವುದರಿಂದ ಬಹಳಷ್ಟು ಜನ ಆ ಹುದ್ದೆಗಳನ್ನು ನೋಡುತ್ತಾರೆ, ಅವರು ಅರ್ಜಿಗಳನ್ನು ಹಾಕುತ್ತಾರೆ. ನೋಡ್ರಿ, ಮೊನ್ನೆ ಗ್ರಾಮ ವಿ ಒ ಪೋಸ್ಟ್ ಕರೆದಿದ್ದ, village accountant village accountant post ಒಂದು ಸಾವಿರ ಪೋಸ್ಟ್ ಕರೆದಿದ್ದ. ಆದರೆ ಅಪ್ಲಿಕೇಶನ್ ಹಾಕಿದ್ದು ಆರು ಲಕ್ಷ ಜನ ಅಪ್ಲಿಕೇಶನ್ನ ಹಾಕಿದ್ರು. ಅಂದರೆ ಅದೇನು ವಿಶಾಲವಾದ ಆಯ್ಕೆ. ಯಾಕೆ? ಬಾಹ್ಯ ನೇಮಕಾತಿ ಅದು. ಜನರು ಅಪ್ಲಿಕೇಶನ್ ನೋಡ್ತಾರೆ, ಆ ಹುದ್ದೆಗಳನ್ನು ನೋಡ್ತಾರೆ, ಪೋಸ್ಟ್ಗಳನ್ನು ನೋಡ್ತಾರೆ, ಅಪ್ಲಿಕೇಶನನ್ನು ಹಾಕ್ತಾರೆ. ವಿಶಾಲವಾದ ಆಯ್ಕೆ ಸಿಗ್ತದೆ. ಟ್ಯಾಲೆಂಟ್ ಯಾರು ಇರ್ತಾರಲ್ಲ ಅವರನ್ನು ನಾವು ಏನು ಮಾಡೋದು, ತೆಗೆದುಕೊಳ್ಳಲಿಕ್ಕೆ ಆಗ್ತದ. ಸೊ ವಿಶಾಲ ಆಯ್ಕೆ ಇರ್ತದೆ ಎಲ್ಲಿ? ಬಾಹ್ಯ ನೇಮಕಾತಿಯಲ್ಲಿ. ಇದು ಒಂದು ಅನುಕೂಲವಾಗಿರ್ತದೆ.
ನೆಕ್ಸ್ಟ್ ಮೂರನೇ ಅನುಕೂಲ ಏನು ಅಂತಂದರೆ ಹೊಸ ಪ್ರತಿಭೆ. ಬಾಹ್ಯ ನೇಮಕಾತಿಯು ವಿಶಾಲವಾದ ಆಯ್ಕೆಯನ್ನು ಒದಗಿಸುತ್ತದೆ ಮತ್ತು ಸಂಸ್ಥೆಗೆ ಹೊಸ ಪ್ರತಿಭೆಯನ್ನು ತರುತ್ತದೆ. ನೋಡ್ರಿ, ಹೊಸ ಹೊಸ ಟ್ಯಾಲೆಂಟ್ಗಳು ಬರ್ತಾವು. ಆಂತರಿಕ ನೇಮಕಾತಿಯಲ್ಲಿ ನಮ್ಮ ಕೆಲಸ, ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರುವಂಥ ವ್ಯಕ್ತಿಗಳನ್ನೇ ನಾವು ನೋಡಿದವರನ್ನೇ ಅವರನ್ನೇ ಪ್ರಮೋಷನ್ ಕೊಡ್ತೀವಿ, ಅವರನ್ನೇ ಟ್ರಾನ್ಸ್ಫರ್ ಮಾಡ್ತೀವಿ. ಆದರೆ ಹೊಸ ಪ್ರತಿಭೆಗಳು ಬರಬೇಕು, ಹೊಸ ಟ್ಯಾಲೆಂಟ್ಗಳು ಬರಬೇಕಂದ್ರೆ ಅದು ಎಲ್ಲಿಂದ ಸಾಧ್ಯ ಸರ್ ಅಂದರೆ ಬಾಹ್ಯ ನೇಮಕಾತಿ ಮೂಲದಿಂದ ಮಾತ್ರ ಸಾಧ್ಯ. ಹೊಸ ಹೊಸ ಪ್ರತಿಭೆಗಳು ಬಾಹ್ಯ ನೇಮಕಾತಿಯಲ್ಲಿ ಸಿಗ್ತಾ ಹೋಗ್ತವೆ, ಇದು ಒಂದು ಅನುಕೂಲ. ನೆಕ್ಸ್ಟು ನಾಲ್ಕನೇದು ಸ್ಪರ್ಧಾತ್ಮಕ ಸ್ಫೂರ್ತಿ. ಕಂಪನಿಯ ಬಾಹ್ಯ ನೇಮ್ ಬಾಹ್ಯ ಮೂಲಗಳನ್ನು ಅವಲಂಬಿಸಿದರೆ ಪ್ರಸ್ತುತ ಸಿಬ್ಬಂದಿಯು ಹೊರಗಿನವರೊಂದಿಗೆ ಸ್ಪರ್ಧಿಸಬೇಕಾಗುತ್ತದೆ. ಉತ್ತಮ ಕಾರ್ಯನಿರ್ವಹಣೆಯನ್ನು ತರಲು ಅವರು ಹೆಚ್ಚು ಶ್ರಮಿಸುತ್ತಾರೆ. ನೋಡ್ರಿ, ಪ್ರಸ್ತುತ ಈಗ ಕಂಪನಿಯಲ್ಲಿ ಕೆಲಸಗಾರ ಇದಾನಲ್ಲ, ಅವನು ಕೆಲಸ ಮಾಡ್ತಿದ್ದಾನೆ, ಇವನು ಒಂದು ಐದು ವರ್ಷ ಆಯಿತು ಕಂಪನಿಯಲ್ಲೇ ಇದ್ದಾನೆ. ಈಗ ಹೊಸೊಬ್ಬ ವ್ಯಕ್ತಿಯನ್ನು ನಾವೇನಾದರೂ ಕಂಪನಿಗೆ ತಗೊಂಬಂದ್ವಿ ಅಂದರೆ ಇವನ ನಡುವೆ ಮತ್ತು ಇವನ ನಡುವೆ ಸ್ಪರ್ಧೆ ನಡೀತದೆ. ಅಂದರೆ ಇವ ಹೊಸದಾಗಿ ಬಂದಿರುವಂಥ ಕೆಲಸಗಾರ ಏನು ಮಾಡ್ತಾನೆ, ನಾನು ಚೆನ್ನಾಗಿ ಕೆಲಸ ಮಾಡುತ್ತೇನೆಂದು ಪ್ರೂವ್ ಮಾಡ್ಕೋತಾನವ. ಸೊ ಇವ ಏನಾಗ್ತಾನ, ಇವ ಹೊಸೊಬ್ಬ ಬಂದವನೇ ಇಷ್ಟು ಮಾಡಕತ್ತಾನಲ್ಲ ಕೆಲಸ, ನಾ ಮಾಡಬೇಕಲ್ಲ ಕೆಲಸ, ನಾನು ಸಹ ಕೆಲಸ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಕೊಂಡು ಇವನು ಕೆಲಸವನ್ನು ಚೆನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಪಡುತ್ತಾನೆ. ಸೊ ಹಾಗಾಗಿ ಸ್ಪರ್ಧಾತ್ಮಕ ಸ್ಫೂರ್ತಿ ಎದುರಾಗ್ತದೆ. ಯಾರಿಗೆ? ಹೊರಗಿನವರೊಂದಿಗೆ ಸ್ಪರ್ಧಿಸಬೇಕಾಗ್ತದೆ. ಯಾರು? ಪ್ರಸ್ತುತ ಸಿಬ್ಬಂದಿಯು ಹೊರಗಿನವರೊಂದಿಗೆ ಸ್ಪರ್ಧಿಸಬೇಕಾಗ್ತದೆ. ಉತ್ತಮ ಕಾರ್ಯನಿರ್ವಹಣೆಯನ್ನು ತೋರಲು ಇವರು ಹೆಚ್ಚು ಶ್ರಮಿಸುತ್ತಾರೆ. ನಾನು ಅವನಿಗಿಂತ ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಹೇಳ್ಕೊಂಡು ಹಳೆ ಸಿಬ್ಬಂದಿ ಏನು ಮಾಡ್ತಾನೆ, ಚೆನ್ನಾಗಿ ಕೆಲಸ ಮಾಡ್ತಾ ಹೋಗ್ತಾನೆ. ಅರ್ಥ ಆಯ್ತಾ? ಸೊ ಇದಿಷ್ಟು ಏನು ಅನುಕೂಲಗಳು, ಯಾವುದು? ಬಾಹ್ಯ ನೇಮಕಾತಿಯ ಬಾಹ್ಯ ಮೂಲದ ಅನುಕೂಲಗಳು, ಬಾಹ್ಯ ನೇಮಕಾತಿ ಮೂಲದ ಅನುಕೂಲಗಳನ್ನು ನಾವು ನೋಡಿದ್ವಿ. ಒಂದು, ಅರ್ಹ ಸಿಬ್ಬಂದಿ ಸಿಗ್ತಾನೆ, ಸರಿಯಾದ ಕೆಲಸಕ್ಕೆ ಸರಿಯಾದ ಸಿಬ್ಬಂದಿ ಸಿಕ್ಕಿಬಿಡ್ತಾರೆ. ಎರಡನೇದು ವಿಶಾಲ ಆಯ್ಕೆ. ಬಾಹ್ಯ ನೇಮಕಾತಿಯಲ್ಲಿ ಏನಾಗ್ತದೆ, ಪೇಪರಲ್ಲಿ, ನ್ಯೂಸ್ ಪೇಪರಲ್ಲಿ ಹಾಕಿಸೋದ್ರಿಂದ ಭಾಳಷ್ಟು ಜನ ನೋಡ್ತಾರೆ, ಭಾಳಷ್ಟು ಜನ ಅಪ್ಲಿಕೇಶನನ್ನು ಹಾಕ್ತಾರೆ. ಸೊ ಹಾಗಾಗಿ ವಿಶಾಲವಾದ ಆಯ್ಕೆ ಮಾಡಲಿಕ್ಕೆ ಅವಕಾಶ ಇರ್ತದೆ. ನೆಕ್ಸ್ಟ್ ಹೊಸ ಪ್ರತಿಭೆ ಸಿಗ್ತದೆ, ಹೊಸ ಪ್ರತಿಭೆಗಳು, ಹೊಸ ಟ್ಯಾಲೆಂಟ್ಗಳು ಬರ್ತವೆ ನಮ್ಮ ಸಂಸ್ಥೆಗೆ. ನೆಕ್ಸ್ಟ್ ಸ್ಪರ್ಧಾತ್ಮಕ ಸ್ಫೂರ್ತಿ, ಹಳೆ ಸಿಬ್ಬಂದಿ ಜೊತೆ ಹೊಸ ಜನರು ಬಂದಾಗ ಅವರಿಬ್ಬರ ನಡುವೆ ಸ್ಪರ್ಧೆ ಸ್ಪರ್ಧೆ ಉಂಟಾಗಿ ಇಬ್ಬರೂ ಸಹ ಏನು ಮಾಡ್ತಾರೆ, ಚೆನ್ನಾಗಿ ಕೆಲಸ ಮಾಡಲಿಕ್ಕೆ ಆಗ್ತದೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ನೇಮಕಾತಿ ಬಾಹ್ಯ ಮೂಲದ ಯಾವುದಾದರೂ ಒಂದು ಮಿತಿಯನ್ನು ತಿಳಿಸಿ ಅಂತ ಕೇಳ್ತಾನೆ.
ನೋಡಿ, ಒಂದು ಮಾರ್ಕ್ಸ್ ಕ್ವಶನ್ ಇದು, ಒಂದು ಮಾರ್ಕ್ಸಿಗೆ ಕೇಳುವಂಥ ಕ್ವಶನ್ನು. ಅದನ್ನು ನಿಮಗೆ ಆಪ್ಷನ್ ಎಕ್ಸ್ಟ್ರಾ ಕೊಡ್ತಾ ಇದ್ದೀನಿ, ಯಾವುದಾದ್ರೂ ಒಂದು ಬರೆದ್ರೆ ಸಾಕು. ಈಗ ಇಲ್ಲಿ ಬರೀದಾದರೂ ಅಷ್ಟೇ, ನೇಮಕಾತಿ ಬಾಹ್ಯ ಮೂಲದ ಯಾವುದಾದ್ರೂ ಒಂದು ಅನುಕೂಲತೆ, ಅವರ ಸಿಬ್ಬಂದಿ ಆದರೂ ಬರೀರಿ, ವಿಶಾಲ ಆಯ್ಕೆ ಆದರೂ ಬರೀರಿ, ಹೊಸ ಪ್ರತಿಭೆ ಆಗಿರ್ಬರಿ ಆಗಿರ್ಬೋದು ಅಥವಾ ಸ್ಪರ್ಧಾತ್ಮಕ ಸ್ಫೂರ್ತಿ, ಯಾವುದಾದ್ರೂ ಒಂದು ಬರೆದ್ರೂ ನಿಮಗೆ ಒಂದು ಮಾರ್ಕ್ಸು ಸಿಗ್ತದೆ. ಈಗ ನೇಮಕಾತಿ ಬಾಹ್ಯ ಮೂಲದ ಯಾವುದಾದ್ರೂ ಒಂದು ಮಿತಿ ಅಥವಾ ಅನಾನುಕೂಲತೆ, ಮಿತಿ ಅಂದ್ರೂ ಒಂದೇ, ಅನಾನುಕೂಲತೆಯನ್ನು ಅಂದ್ರೂ ಒಂದೇ ಆಗಿರ್ತದೆ. ಯಾವುದಪ್ಪ ಯಾವುದು ಇದು ಬಾಹ್ಯ ನೇಮಕಾತಿ ಮೂಲನೇ ಬೇಡ ನಮಗೆ, ಇದು ಡಿಸ್ಅಡ್ವಾಂಟೇಜ್ ಯಾವ್ಯಾವ ಇದಾವೆ ಅಂತಂದ್ರೆ ಪ್ರಸ್ತುತ ಸಿಬ್ಬಂದಿಗಳೊಂದಿಗೆ ಅತೃಪ್ತಿ, ಅವ್ರಿಗೆ ಏನಾಗ್ತದೆ, ಅತೃಪ್ತಿ ಆಗ್ತದೆ. ಈಗಿರುವಂಥ ಕೆಲಸಗಾರರು ಕೆಲಸ ಮಾಡ್ತಿರ್ತಾರಲ್ಲ, ಅವರಿಗೆ ಅತೃಪ್ತಿ ಆಗ್ತದೆ, ಸ್ಯಾಟಿಸ್ಫ್ಯಾಕ್ಷನ್ ಇರುವುದಿಲ್ಲ. ಬಾಹ್ಯ ನೇಮಕಾತಿಯು ಪ್ರಸ್ತುತ ನೌಕರರ ನಡುವೆ ಅತೃಪ್ತಿ ಮತ್ತು ಹತಾಶೆಗೆ ಕಾರಣವಾಗಬಹುದು. ನೋಡ್ರಿ, ಹೊರಗಡೆ ಇದ್ದವನ್ನ ಕರ್ಕೊಂಬರ್ತೀರಪ್ಪ ನೀವು, ನಾವು ಇಲ್ಲಿ ಇಲ್ಲೇ ಇದ್ದೇವೆ, ನಮ್ಮಂಥ ಟ್ಯಾಲೆಂಟನ್ನು ನೀವು ಗುರುತಿಸುವುದಿಲ್ಲ, ಬೇರೆಯವರಿಗೆ ಹಣ ಕೊಟ್ಟು ಅವರಿಗೆ ಜಾಸ್ತಿ ಸಂಬಳವನ್ನು ಕೊಟ್ಟು ತೆಗೆದುಕೊಂಡು ಬರ್ತೀರಿ, ಆದರೆ ನಾವು ಇಲ್ಲೇ ಇರ್ತೀವಿ, ನಮ್ಮ ಟ್ಯಾಲೆಂಟನ್ನೇ ಗುರುತಿಸುವುದಿಲ್ಲಲ್ಲ ಅಂತ ಹೇಳ್ಕೊಂಡು ಬೇಜಾರಾಗ್ತದೆ. ಯಾರಿಗೆ ಅತೃಪ್ತಿ ಉಂಟಾಗ್ತದೆ ಪ್ರಸ್ತುತ ಸಿಬ್ಬಂದಿ, ಪ್ರಸ್ತುತ ಅಂದರೆ ಈಗ ಇರುವಂಥ ಸಿಬ್ಬಂದಿಗಳಿಗೆ. ಅವರು ತಮ್ಮ ಬಡ್ತಿಯ ಅವಕಾಶವು ಕಡಿಮೆಯಾಗುವುದೆಂದು ಭಾವಿಸಬಹುದು. ನನಗೆ ಪ್ರಮೋಷನ್ ಮಾಡ್ಬೋದಿತ್ತಲ್ಲ, ಮ್ಯಾನೇಜರ್ ಪೋಸ್ಟಿಗೆ ಬೇರೆಯವ್ರನ್ನ ಯಾಕೆ ತೊಗೊಂಬಂದರು ಬಾಹ್ಯ ಮೂಲದಿಂದ, ನನ್ನನ್ನೇ ಪ್ರಮೋಷನ್ ಮಾಡಿದರೆ ನಾನೇ ಮಾಡ್ತಿದ್ದೆ ಮ್ಯಾನೇಜರ್ ಪೋಸ್ಟು ಅನ್ನುವಂತಹ ಭಾವನೆಗಳು ಉಂಟಾಗ್ತದೆ ಯಾರಿಗೆ? ಪ್ರಸ್ತುತ ಸಿಬ್ಬಂದಿಗೆ, ಈಗ ಕೆಲಸ ಮಾಡುತ್ತಿರುವಂತಹ ಕೆಲಸಗಾರರಿಗೆ. ಇದು ಒಂದು ಅನಾನುಕೂಲ ಆಯಿತಾ. ಎರಡನೇದೇನು ಅಂತಂದರೆ ಸುದೀರ್ಘ ಪ್ರಕ್ರಿಯೆ. ನೋಡ್ರಿ, ಬಾಹ್ಯ ಮೂಲ ಅನ್ನೋದು ದಿಢೀರನೆ ಕಂಪ್ಲೀಟ್ ಆಗೋದಿಲ್ಲ, ದಿಢೀರನೆ ಮುಗಿಯುವುದಿಲ್ಲ. ಇದೇನಾಗ್ತದೆ, ಸುದೀರ್ಘ ಪ್ರಕ್ರಿಯೆ ಆಗಿರ್ತದೆ, ಅಂದರೆ ಟೈಮ್ ತಗೊಳ್ತದೆ ಭಾಳಷ್ಟು. ಬಾಹ್ಯ ಮೂಲವನ್ನು ಬಾಹ್ಯ ಮೂಲದಿಂದ ನೇಮಕಾತಿ ಮಾಡ್ಕೊಳ್ಬೇಕಂದ್ರೆ ಬೇಗ ಆಗುದಿಲ್ಲ, ಲೇಟ್ ಪ್ರೊಸೆಸ್ ಆಗಿರ್ತದೆ ಇದು. ಬಾಹ್ಯ ಮೂಲಗಳ ನೇಮಕಾತಿಯು ದೀರ್ಘ ಸಮಯ ತೆಗೆದುಕೊಳ್ಳುತ್ತದೆ. ನೋಡ್ರಿ, ಯಾಕಂದರೆ ಫಸ್ಟು ಪೇಪರ್ನಲ್ಲಿ ಪ್ರಿಂಟ್ ಹಾಕಿಸಬೇಕು, ಇಷ್ಟು ಪೋಸ್ಟ್ ಇದ್ದಾವೆ ಅಪ್ಲಿಕೇಶನ್ ಹಾಕಿ ಅಂಥೇಳಿ ಟಿ ವಿಯಲ್ಲಿ ಆ್ಯಡ್ ಕೊಡಬೇಕು, ಆಮೇಲೆ ಅದನ್ನು ನೋಡಿ ಅಪ್ಲಿಕೇಶನ್ ಹಾಕ್ತಾರೆ, ಆ ಅಪ್ಲಿಕೇಶನ್ ಕರೆಕ್ಟ್ ಇದ್ದಾವೋ ಇಲ್ವೋ ಅದನ್ನು ಚೆಕ್ ಮಾಡಬೇಕು, ಆಮೇಲೆ ಅವರಿಗೆ ಪರೀಕ್ಷೆ ನೀಡಬೇಕು, ಪರೀಕ್ಷೆ ಆದ ನಂತರ ಇಂಟರ್ವ್ಯೂವನ್ನು ತೆಗೆದುಕೊಳ್ಳಬೇಕು, ಆಮೇಲೆ ಅವರಿಗೆ ಏನು ಕೆಲಸವನ್ನು ಕೊಡಬೇಕು. ಆದರೆ ಆಂತರಿಕ ಮೂಲದಲ್ಲಿ ಹಂಗಾಗುವುದಿಲ್ಲ. ಈಗ ಕೆಲಸ ಮಾಡುತ್ತಿರುವಂಥ ಕೆಲಸಗಾರನಿಗೆ ಹೇಳ್ಬಿಡ್ತಾರೆ, ನೋಡಪ್ಪ ನಾಳಿಂದ ನಿಂಗೆ ಪ್ರಮೋಷನ್, ನೀ ಮ್ಯಾನೇಜರ್ ಪೋಸ್ಟ್ ಬಂದ್ಬಿಡಪ್ಪ. ಅವ್ನು ನೆಕ್ಸ್ಟ್ ಡೇನೇ ಏನಾಗ್ತಾನೆ, ಕೆಲಸಕ್ಕೆ ಹಾಜರಾಗ್ತಾನೆ. ಬಟ್ ಆದರೆ ಬಾಹ್ಯ ಮೂಲದಲ್ಲಿ ಏನಾಗ್ತದೆ, ಸುದೀರ್ಘ ಪ್ರಕ್ರಿಯೆ ಇರ್ತದ, ದೀರ್ಘಕಾಲ ದೀರ್ಘ ಸಮಯವನ್ನು ತೆಗೆದುಕೊಳ್ತದ. ಇದು ಒಂದು ಅನಾನುಕೂಲವಾಗಿರ್ತದೆ. ಇನ್ನು ಮೂರನೇದು ವೆಚ್ಚದಾಯಕ ಪ್ರಕ್ರಿಯೆ.
ಬಾಹ್ಯ ನೇಮಕಾತಿ ಮೂಲ ಏನಿರ್ತದಂದ್ರೆ ವೆಚ್ಚದಾಯಕ, ಅಂದ್ರೆ ಕಾಸ್ಟ್, ಜಾಸ್ತಿ ಹಣ ಖರ್ಚಾಗ್ತದೆ ಬಾಹ್ಯ ನೇಮಕಾತಿ ಮೂಲದಿಂದ. ಬಾಹ್ಯ ಮೂಲಗಳಿಂದ ಸಿಬ್ಬಂದಿ ನೇಮಕ ಮಾಡುವುದು ವೆಚ್ಚದಾಯಕವಾಗಿದೆ, ಕಾಸ್ಟ್ ಜಾಸ್ತಿ ಆಗ್ತದೆ, ರೊಕ್ಕ ಖರ್ಚಾಗ್ತದೆ ರೀ ಸರ್, ಅಮೌಂಟ್ ಖರ್ಚಾಗ್ತದೆ, ಹೌದಾ? ಯಾಕಂದ್ರೆ ಪೇಪರಲ್ಲಿ ಆ್ಯಡ್ ಕೊಡಬೇಕಂದ್ರೆ ಸುಮ್ಮನೆ ಪುಗ್ಸಟೆ ಹಾಕಲ್ಲ ಅವರು, ಅವರಿಗೆ ಅಮೌಂಟ್ ಕೊಡಬೇಕು, ನಾವು ಸ್ವಲ್ಪ ಹಣವನ್ನು ನೀಡಬೇಕು. ಅಂದಾಗ ಮಾತ್ರ ಅವರು ಏನು ಮಾಡ್ತಾರೆ, ಪೇಪರಲ್ಲಿ ಆ್ಯಡ್ ಹಾಕ್ತಾರೆ, ಟೆಲಿವಿಷನಲ್ಲಿ ಹಾಕ್ತಾರೆ. ಆಮೇಲೆ ಅವರು ಬಂದಾಗ, ಕೆಲಸಗಾರರು ಯಾರು ಅರ್ಜಿದಾರರು ಬಂದಾಗ ಅರ್ಜಿಯನ್ನು ತೆಗೆದುಕೊಳ್ಳಬೇಕು, ಅರ್ಜಿ ಪೇಪರ್ ಪ್ರಿಂಟ್ ಮಾಡಿಸಬೇಕು, ಅರ್ಜಿಯನ್ನು ಕೊಡಬೇಕು. ಇದೆಲ್ಲ ಏನೋ ಕಾಸ್ಟ್ ಜಾಸ್ತಿ ಬೀಳ್ತದೆ, ಅಂದ್ರೆ ಹಣ ಜಾಸ್ತಿ ಖರ್ಚಾಗ್ತದೆ, ವೆಚ್ಚದಾಯಕ ಪ್ರಕ್ರಿಯೆ ಆಗಿರ್ತದೆ. ಆದರೆ ಆಂತರಿಕ ಮೂಲದಲ್ಲಿ ಹಣನೇ ಖರ್ಚಾಗುವುದಿಲ್ಲ. ಒಂದು ಮಾತು ಹೇಳಿಬಿಟ್ರೆ ಸಾಕು, ಅವನಿಗೆ ಏನಾಗ್ತಾನವ, ಶಿಫ್ಟ್ ಆಗಿ ಪ್ರಮೋಷನ್ ಆಗಿರ್ಬೋದು ಅಥವಾ ವರ್ಗಾವಣೆ ಆಗಿರ್ಬೋದು, ಈ ರೀತಿ ಆಗ್ತದೆ, ಅಲ್ಲಿ ಹಣ ಖರ್ಚಾಗೋದಿಲ್ಲ. ಆದರೆ ಬಾಹ್ಯ ನೇಮಕಾತಿ ಮೂಲದಲ್ಲಿ ಏನಾಗ್ತದೆ, ವೆಚ್ಚದಾಯಕ ಪ್ರಕ್ರಿಯೆ ಆಗಿರ್ತದೆ, ರೊಕ್ಕ ಭಾಳ ಖರ್ಚಾಗ್ತಾ ಹೋಗ್ತದೆ. ಇದಿಷ್ಟೇನೋ ಅನಾನುಕೂಲಗಳು. ಇದರಲ್ಲಿ ಯಾವುದಾದ್ರೂ ಒಂದು ಬರೆದ್ರೆ ನಿಮ್ಗೆ ಒಂದು ಮಾರ್ಕ್ಸು ಸಿಗುತ್ತೆ. ನೆಕ್ಸ್ಟು ಆವರಣ ನೇಮಕಾತಿ ಎಂದರೆ ಏನು ಅಂತೇಳಿ ಒಂದು ಮಾರ್ಕ್ಸ್ ಕ್ವಶನ್ ಕೇಳುವಂಥ ಚಾನ್ಸಸ್ಸು ಇರ್ತದೆ. ಅಮ್ಮು ಅಡ್ಡ Kalagi, hi sir, hi. Rathod, hi sir, hi Rathod. ಓಕೆನಪ್ಪ, ಇಲ್ಲಿ ನೋಡ್ರಿ, ಆವರಣ ನೇಮಕಾತಿ ಎಂದರೇನು ಅಂತನೂ ಒಂದೇ, ಕ್ಯಾಂಪಸ್ ನೇ ನೇಮಕಾತಿ ಅಂದ್ರೂ ಒಂದೇ ಆಗಿರ್ತದ ನೋಡ್ರಿ, ನೆನ್ಪಿಟ್ಕೊಳ್ರಿ. ಕ್ಯಾಂಪಸ್ ಸೆಲೆಕ್ಷನ್ ಅಂದ್ರೂ ಒಂದೇ, ಆವರಣ ನೇಮಕಾತಿ ಅಂದ್ರೂ ಒಂದೇ ಆಗಿರ್ತದ. ಇದನ್ನ ಒಂದು ಮಾರ್ಕ್ಸಿಗೆ ನಿಮಗೆ ಕೇಳುವಂತಹ ಕ್ವಶನ್ ಆಗಿರ್ತದ ಈ ಚಾಪ್ಟರ್ ಅಲ್ಲಿ. ವಿವಿಧ ಶೈಕ್ಷಣಿಕ ಸಂಸ್ಥೆಗಳ ಆವರಣದಿಂದ ಸಿಬ್ಬಂದಿ ನೇಮಕಾತಿ ಮಾಡುವುದನ್ನ ಆವರಣ ನೇಮಕಾತಿ ಎನ್ನುತ್ತೇವೆ. ಇದನ್ನು ನಿನ್ನೆ ಕ್ಲಾಸ್ನಾಗ ಹೇಳಿದ್ದೆ ನಾನು. ಕಾಲೇಜಿಗೆ ಬರ್ತಾರೆ, ಕಾಲೇಜಿಗೆ ಕಂಪನಿಯವರು ಬಂದು ನಿಮ್ಮ ಕಾಲೇಜಿನ ಗ್ರೌಂಡ್ ಇದೆಯಲ್ಲ, ಕ್ಯಾಂಪಸ್ ಇದೆಯಲ್ಲ, ಅಲ್ಲಿ ಅವರು ಕುಳಿತುಕೊಂಡು ನಿಮ್ಮನ್ನ ಇಂಟರ್ವ್ಯೂ ತಗೊಳ್ತಾರೆ. ಯಾರನ್ನ ತಗೊಳ್ತಾರೆ ಸರ್? ಕಾಲೇಜ್ ಇನ್ನೇನು ಮುಗೀತಿರುತ್ತದಲ್ಲ, ಆರು ತಿಂಗಳ ಎಕ್ಸಾಮ್ ಇರ್ತದೆ, ಡಿಗ್ರಿ ಆಗಿರ್ಬೋದು, ಪಿ ಜಿ ಆಗಿರ್ಬೋದು, ಇಂತಹ ಸ್ಟೂಡೆಂಟ್ಸ್ಗಳಿಗೆ ಏನು ಮಾಡ್ತಾರೆ, ಕಾಲೇಜಿಗೆ ಕಂಪನಿಯವರೇ ಬಂದು ಅಲ್ಲಿಯೇ ಇಂಟರ್ವ್ಯೂವನ್ನು ತಗೊಂಡು ಅಲ್ಲಿ ಅವ ಏನಾದರೂ ಸೆಲೆಕ್ಷನ್ ಆದ ಅಂದ್ರೆ ಅವನಿಗೆ ಅಲ್ಲೇ ಆರ್ಡರ್ ಕಾಪಿ ಕೊಟ್ಟು ಹೋಗಿ ಬಿಡ್ತಾರೆ. ಅಂದ್ರೆ ಕಾಲೇಜಿಗೆ ಬಂದು ಶೈಕ್ಷಣಿಕ ಸಂಸ್ಥೆಗಳ ಆವರಣದಿಂದ ಸಿಬ್ಬಂದಿ ನೇಮಕಾತಿ ಮಾಡೋದು, ಅಲ್ಲೇ ಬಂದು ಅವರನ್ನ ಕೆಲಸವನ್ನ ಕೊಡುವಂಥದ್ದು, ಇಂಟರ್ವ್ಯೂಗಳನ್ನು ತಗೊಳ್ಳುವಂಥದ್ದು, ಈ ನೇಮಕಾತಿಗೆ ನಾವು ಹೇಳ್ತೀವಿ ಆವರಣ ನೇಮಕಾತಿ ಅಂತೀವಿ. Dyamanagouda Gowdar, hi sir, hi ಅಪ್ಪ. ವಿವಿಧ ಶೈಕ್ಷಣಿಕ ಸಂಸ್ಥೆಯ ಆವರಣ ಅಥವಾ ಕ್ಯಾಂಪಸ್ದಿಂದ ಸಿಬ್ಬಂದಿ ನೇಮಕಾತಿ ಮಾಡುವುದನ್ನು ಆವರಣ ನೇಮಕಾತಿ ಅಂತ ಹೇಳಿ ಕರಿತೀವಿ. ಒಂದು ಮಾರ್ಕ್ಸಿಗೆ ಇಷ್ಟು ಬರೆದ್ರೆ ಸಾಕು, ನಿಮ್ಗೆ ಒಂದು ಮಾರ್ಕ್ಸು ಸಿಗ್ತದೆ. ಇನ್ನು ಇಲ್ಲಿ ನೋಡ್ರಿ, ಇದೊಂಥರ ಎಚ್ ಒ ಟಿ ಎಸ್ ಕ್ವಶನ್ಸ್ಗಳು ಬರ್ತಾವ ಅಂತ ಹೇಳಿದ್ದೆ ನಿಮಗೆ. ಎಚ್ ಒ ಟಿ ಎಸ್ ಅಂತ ಹೇಳ್ತೀವಿ, ಹೈ ಆರ್ಡರ್ ಥಿಂಕಿಂಗ್ ಕ್ವಶನ್ಸ್ಗಳು ಅಂತ ಹೇಳಿ ಕರಿತೀವಿ. ಹೈ ಆರ್ಡರ್ ಥಿಂಕಿಂಗ್ ಕ್ವಶನಲ್ಲಿ ಏನಿರ್ತದಂದ್ರೆ, ಈಗ ಊಟವನ್ನು ಡೈರೆಕ್ಟ್ ಹಿಂಗೆ ಮಾಡೋದಲ್ಲಪ್ಪ, ಹಿಂಗೆ ತಿರುವಿ ಹಿಂಗೆ ಹಿಂಗೆ ಮಾಡೋದು ಅಂತ ಹೇಳ್ತೀವಿ. ಅಂದರೆ ಡೈರೆಕ್ಟ್ ಕ್ವಶನ್ ಇರಲ್ಲ ಇಲ್ಲಿ, ಅಪ್ಲೈಡ್ ಕ್ವಶನ್ಗಳು ಕೇಳ್ತಾನೆ ಬಿಸ್ನೆಸ್ ಸ್ಟಡಿಯಲ್ಲಿ. ಯಾವ ರೀತಿ ಕ್ವಶನ್ಸ್ಗಳು ಬರ್ತವೆ ನೋಡ್ರಪ್ಪ ಇಲ್ಲಿ. ಒಬ್ಬ ಮಾನವ ಸಂಪನ್ಮೂಲ ನಿರ್ವಹಣಾಧಿಕಾರಿಯಾಗಿ ನಿಮ್ಮ ಸಂಸ್ಥೆ ಅಂದ್ರೆ ನೀವೇ ಮಾನವ ಸಂಪನ್ಮೂಲ ಅಧಿಕಾರಿ. ಮಾನವ ಸಂಪನ್ಮೂಲ ಅಂದ್ರೆ ಏನು ಅದು ಗೊತ್ತಾಗುದಿಲ್ಲ ಒಂದಿಷ್ಟು ಜನಕ್ಕೆ. ನೋಡ್ರಪ್ಪ, ಮಾನವನ ಸಂಪನ್ಮೂಲ ನಿರ್ವಹಣಾಧಿಕಾರಿ ಎಂದರೆ ಇದು ಒಂದು ಡಿಪಾರ್ಟ್ಮೆಂಟು, ಎಲ್ಲಿ ಕಂಪನಿಯಲ್ಲಿರುವಂಥದ್ದು, ಎಚ್ ಆರ್ ಡಿಪಾರ್ಟ್ಮೆಂಟ್ ಅಂತ ಹೇಳಿ ಕರಿತೀವಿ ಇಂಗ್ಲೀಷಲ್ಲಿ, ಆಯ್ತಾ? ಮಾನವ ಸಂಪನ್ಮೂಲ ನಿರ್ವಹಣಾಧಿಕಾರಿ ಇವ್ರ ಕೆಲಸ ಏನಿರ್ತದಂತಂದ್ರೆ, ಕೆಲಸಗಾರರು ಕಂಪನಿ ಒಳಗ ಕೆಲಸಗಾರರು ಏನಾರು ಕಡಿಮೆ ಬಿದ್ರಂದ್ರೆ ಅವರನ್ನ ಕರೆದು ತಗೊಂಬರುವಂಥದ್ದು ಕೆಲಸ ಯಾರ್ದಾಗಿರ್ತದ? ಈ ಮಾನವ ಸಂಪನ್ಮೂಲ ಅಧಿಕಾರಿಯವ್ರದ್ದು ಆಗಿರ್ತದ. ನಾಳೆ ನೀವು ಡಿಗ್ರಿಯನ್ನು ಮುಗಿಸಿ, ಪಿ ಯು ಸಿ ಮಾಡಿ ಡಿಗ್ರಿಯನ್ನು ಮುಗಿಸಿ ಕೆಲಸಕ್ಕೆ ಹೋಗಬೇಕಾದ್ರೆ ನೀವು ಯಾರ ಹತ್ರ ಹೋಗಬೇಕು ಅಂತಂದ್ರೆ ಮಾನವ ಸಂಪನ್ಮೂಲ ನಿರ್ವಹಣಾಧಿಕಾರಿ ಹತ್ರ ಹೋಗಿ ಅಲ್ಲಿ ನೀವು ಇಂಟರ್ವ್ಯೂವನ್ನು ಕೊಡಬೇಕಾಗ್ತದ. ಇಂಟರ್ವ್ಯೂ ತಗೊಳ್ಳೋರು ಯಾರಂದ್ರೆ ಇದೇ ಡಿಪಾರ್ಟ್ಮೆಂಟ್ ಅವರು, ಎಚ್ ಆರ್ ಡಿಪಾರ್ಟ್ಮೆಂಟ್. ಅದಕ್ಕೆ ಕನ್ನಡದಾಗ ನಾವು ಹೇಳ್ತೀವಿ ಮಾನವ ಸಂಪನ್ಮೂಲ ನಿರ್ವಹಣಾಧಿಕಾರಿ. ಇವರು ಮಾನವನನ್ನ ನಿರ್ವಹಣೆ ಮಾಡೋದು, ಕೆಲಸಕ್ಕೆ ಕೆಲಸಗಾರರು ಎಷ್ಟು ಕಡಿಮೆ ಇದ್ದಾರೆ ಅವರನ್ನ ತುಂಬಿಕೊಳ್ಳುವಂಥದ್ದು, ಅವರಿಗೆ ಇಂಟರ್ವ್ಯೂ ನಡೆಸುವಂಥದ್ದು, ಅವರಿಗೆ ಟ್ರೈನಿಂಗನ್ನು ಕೊಡುವಂಥದ್ದು ಕೆಲಸ ಯಾರ್ದಾಗಿರ್ತದ? ಮಾನವ ಸಂಪನ್ಮೂಲ ನಿರ್ವಹಣಾಧಿಕಾರಿಯರ ಕೆಲಸ ಆಗಿರ್ತದೆ, ಆಯ್ತಾ? ಇನ್ನು ನಿಮ್ಮ ಸಂಸ್ಥೆಯ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲು ಬಳಸುವ ಯಾವುದಾದರೂ ಹತ್ತು ನೇಮಕಾತಿ ಮೂಲಗಳನ್ನು ಪಟ್ಟಿ ಮಾಡಿ ಅಂತೇಳಿ ಕ್ವಶನ್ ಕೇಳಿದ ನಾವು. ಅಂದರೆ ನೀನೇ ಏನಿದೆಯಾ ನೀನೇ ಏನಿದೆಯಾ ಮಾನವ ಸಂಪನ್ಮೂಲ ಅಧಿಕಾರಿ ಇದೀಗ, ಸಂಪನ್ಮೂಲ ನಿರ್ವಹಣಾಧಿಕಾರಿ ಇದಿ, ಮ್ಯಾನೇಜರ್ ಇದಿ. ಈಗ ನೀನು ಖಾಲಿ ಇರುವಂಥ ಹುದ್ದೆಗಳನ್ನು ಭರ್ತಿ ಮಾಡಲು ಯಾವ ನೇಮಕಾತಿ ಮೂಲಗಳನ್ನು ಅನುಸರಿಸ್ತೀಯಾ, ಪಟ್ಟಿ ಮಾಡು ಅಂತ ಹೇಳಿ ಕ್ವಶನನ್ನು ಕೇಳ್ತಾನ. ನೋಡ್ರಪ್ಪ, ಮಾನವ ಸಂಪನ್ಮೂಲ ನಿರ್ವಹಣಾ ವ್ಯವಸ್ಥಾಪಕನಾಗಿ ನೀವು ಬರಿಬೇಕಾಗ್ತದೆ, ಹಿಂಗೆ ಬರಿಬೇಕಾಗ್ತದೆ. ಹೆಂಗ? ನಾನು ಮಾನವ ಸಂಪನ್ಮೂಲ ನಿರ್ವಹಣಾ ವ್ಯವಸ್ಥಾಪಕನಾಗಿ, ವ್ಯವಸ್ಥಾಪಕ ಅಂದ್ರೆ ಏನು? ಮ್ಯಾನೇಜರ್. ನಮ್ಮ ಸಂಸ್ಥೆಯ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲು ನಾನು ಈ ಕೆಳಕಂಡ ನೇಮಕಾತಿ ಮೂಲಗಳನ್ನು ಬಳಸುತ್ತೇನೆ. ನೇಮಕಾತಿ ಮೂಲಗಳು ನಾವು ನೋಡಿದ್ದೀವಿ. Ammu, good evening sir. Good good evening ಅಪ್ಪ, ಗುಡ್ ಈವ್ನಿಂಗ್. ಇನ್ನು ನದಾಫ್, ಹಾಯ್ ಸರ್, ಹಾಯ್. ನೋಡ್ರಿ, ಈಗ ನೇಮಕಾತಿಯ ಮೂಲಗಳು ಆಲ್ರೆಡಿ ಕಲಿಸ್ಕೊಟ್ಬಿಟ್ಟಿದ್ದೀನಿ. ಯಾವ ಬರ್ತಾವು? ಒಂದು ಆಂತರಿಕ ನೇಮಕಾತಿ ಮೂಲ, ಇನ್ನೊಂದು ಬಾಹ್ಯ ನೇಮಕಾತಿ ಮೂಲ. ಆಂತರಿಕ ನೇಮಕಾತಿ ಮೂಲಗಳಲ್ಲಿ ಯಾವುದು ಬರ್ತದೆ? ಒಂದು ವರ್ಗಾವಣೆ, ಇನ್ನೊಂದು ಬಡ್ತಿ. ಬಾಹ್ಯ ನೇಮಕಾತಿಯಲ್ಲಿ ನೇರ ನೇಮಕಾತಿ, ನೇರ ಸ್ವೀಕೃತ ಅರ್ಜಿಗಳು, ಜಾಹೀರಾತುಗಳು, ಉದ್ಯೋಗ ವಿನಿಮಯ ಕೇಂದ್ರಗಳು, ನಿಯೋಜನಾ ಸಂಸ್ಥೆಗಳು, ಆವರಣ ನೇಮಕಾತಿ, ಯಾವುದಾದ್ರೂ ಬರೀರಪ್ಪ, ಆಯ್ತಾ? ಸೊ ಇಷ್ಟೇನು ನೇಮಕಾತಿಯ ಮೂಲಗಳು. ಇದನ್ನು ಜಸ್ಟ್ ರಿವಿಷನು ಆದಂಗಾಯ್ತು ನಿಮಗೆ, ಹಾಗೆ ಎಚ್ ಒ ಟಿ ಎಸ್ ಕ್ವಶನ್ಸ್ಗಳು ಯಾವ ರೀತಿ ಬರ್ತಾವ ಅನ್ನೋದು ಗೊತ್ತಾಗ್ತಾ ಹೋಯ್ತು.
ಏನಪ್ಪ ಇವ ಸಂಗಮೇಶ ಅವರನ್ನ ನಮ್ಮ ಕತ್ತಿ ಕಾಲೇಜಲ್ಲಿ ಎಲ್ಲ ಕೋರ್ ಸಬ್ಜೆಕ್ಟ್ಗೆ ಮಾಡುತ್ತ ಏನಪ್ಪ ಶಾರ್ಟಾಗಿ ಹೇಳಪ್ಪ ಸಂಗಮೇಶ, ಅಷ್ಟು ಹಂಪನಗೌಡರು ಶಾರ್ಟಾಗಿ ಹೇಳೋದನ್ನು ಈಗ ಓದೋಕ್ಕಾಗಲ್ಲ ಲೈವ್ ಕ್ಲಾಸಲ್ಲಿ, ಅದಕ್ಕೆ ಏನು ಹೇಳ್ಬೇಕಂತಿದ್ದೀರಲ್ಲ ಅದನ್ನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ಬಿಟ್ರಿ ಕಮೆಂಟ್ ಬಾಕ್ಸಲ್ಲಿ. ಇನ್ನು ನೆಕ್ಸ್ಟ್ ನೋಡ್ರಿ, ಇಲ್ಲಿ ಆಯ್ಕೆ ಎಂದರೇನು? ಆಯ್ಕೆ ಎಂದರೇನು ಅಥವಾ ಇದು ಕ್ವಶನಿಗೆ ಏನಂತೀವಿ, ಸಿಬ್ಬಂದಿ ನಿರ್ವಹಣೆಗೆ ಸಂಬಂಧಿಸಿದಂತೆ ಆಯ್ಕೆ ಎಂದರೇನು? ನೋಡ್ರಿ, ಡೈರೆಕ್ಟ್ ಕ್ವಶನು ಕೇಳ್ತಾನ ಅಥವಾ ಇನ್ಡೈರೆಕ್ಟ್ ಕ್ವಶನು ಕೇಳ್ತಾನೆ. ಇಂಡೈರೆಕ್ಟ್ ಕ್ವಶನ್ ಅಂದ್ರೆ ಏನು? ಅದೇನೇ ಹೊಳ್ಳಿ ತಿರುವಿ ಕೇಳುವಂಥದ್ದು. ಸಿಬ್ಬಂದಿ ನಿರ್ವಹಣೆಗೆ ಸಂಬಂಧಿಸಿದಂತೆ ಆಯ್ಕೆ ಎಂದರೇನು? ಇಲ್ಲಿ ಡೈರೆಕ್ಟ್ ಆಯ್ಕೆ ಎಂದರೇನು? ಇದನ್ನು ಎಷ್ಟು ಮಾರ್ಕ್ಸಿಗೆ ಕೇಳ್ಬೋದು ಸರ್? ಒಂದು ಮಾರ್ಕ್ಸಿಗೆ ಕೇಳುವಂಥ ಕ್ವಶನ್ ಆಗೈತಿ ಈ ಚಾಪ್ಟರ್ನಾಗ. ನೋಡ್ರಿ, ನಮ್ಮ ಕ್ಲಾಸ್ ಕೇಳುವಂಥ ಪ್ರತಿಯೊಬ್ಬರು ವಿದ್ಯಾರ್ಥಿಗಳು ಒಂದು ಬುಕ್ಕು ಒಂದು ಪೆನ್ನನ್ನು ತಗೊಳ್ರಿ. ಕಂಪಲ್ಸರಿ ನಾನು ಏನೇನು ಕ್ವಶನ್ಸ್ಗಳನ್ನು ಹೇಳ್ತಿದ್ದೀನಲ್ಲ ಆ ಕ್ವಶನ್ಸ್ಗಳನ್ನು ಬರ್ಕೊಂಡು ಆನ್ಸರ್ಸ್ಗಳನ್ನು ಸ್ಕ್ರೀನ್ಶಾಟ್ ತೊಗೊಳ್ಳೋದು ಅದ್ರ ತಗೊಳ್ರಿ, ಅದನ್ನು ರೆಡಿ ಮಾಡ್ಕೊಳ್ರಿ. ಎಕ್ಸಾಮ್ ಹತ್ತಿರ ಬರ್ತಾ ಇದೆ, ಮಧ್ಯವಾರ್ಷಿಕ ಪರೀಕ್ಷೆಗಳು, ಆಯಿತಾ ಸರ್? ಇವನೇ ಕೇಳ್ತಾನ, ಹಂಡ್ರೆಡ್ ಪರ್ಸೆಂಟ್ ಇವನೇ ಕೇಳ್ತಾನೆ, ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾನೆ, ಆಯಿತಾ? ನಾನು ಹೇಳ್ತಿರೋದು ಅಂದರೆ ಇದೇ ಕ್ವಶನ್ ಕೇಳ್ತಾನೆ ಅಂತ ಹೇಳ್ತಿಲ್ಲ ನಾನು. ಯಾವ್ಯಾವ ಚಾಪ್ಟರ್ಲಿ ಎಷ್ಟೆಷ್ಟು ಕ್ವಶನ್ಸ್ಗಳು ಯಾವ್ಯಾವ ಮಾರ್ಕ್ ಎಷ್ಟೆಷ್ಟು ಮಾರ್ಕ್ಸಿಗೆ ಬರ್ತದಂತಲೇ ಹೇಳ್ತಾ ಇದ್ದೀನಿ, ಆಯಿತಾ? ಸೊ ಅವುಗಳನ್ನು ನೀವೇನು ಮಾಡಬೇಕು, ಕರೆಕ್ಟಾಗಿ ನೋಟ್ಸ್ಗಳನ್ನು ಮಾಡ್ತಾ ಹೋಗಬೇಕಾಗ್ತದೆ. ನೋಡ್ರಿ, ಆಯ್ಕೆ ಎಂದರೆ, ಆಯ್ಕೆ ಎನ್ನುವುದು ಸಂಸ್ಥೆಯೊಳಗಿನ ಅಥವಾ ಹೊರಗೆ ಇರುವ ಅಭ್ಯರ್ಥಿಗಳಿಂದ ಪ್ರಸ್ತುತ ಹುದ್ದೆ ಅಥವಾ ಭವಿಷ್ಯದ ಹುದ್ದೆಗೆ ಅತ್ಯಂತ ಸೂಕ್ತ ವ್ಯಕ್ತಿಯನ್ನ ಆಯ್ಕೆ ಮಾಡುವ ಪ್ರಕ್ರಿಯೆಯಾಗಿದೆ. ನೋಡ್ರಪ್ಪ, ಆಯ್ಕೆ ಅಂದ್ರೆ ಜಸ್ಟ್ ಇಮೇಜಲ್ಲೇ ನಿಮ್ಗೆ ತೋರಿಸ್ಬಿಟ್ಟಿನಿ, ತಿಳಿಸಿಬಿಟ್ಟಿನಿ ಏನಂತ. ಇಷ್ಟು ಜನ ನಿಂತ್ಕೊಂಡಿದ್ರು, ಒಂದು ಎರಡು ಮೂರು ನಾಲ್ಕು ಐದು ಜನ ನಿಂತ್ಕೊಂಡಿದ್ರು, ಆಯ್ತಾ? ಐದು ಜನ ನಿಂತ್ಕೊಂಡಿದ್ರು. ಆದರೆ ಇಲ್ಲಿ ಏನು ಮಾಡ್ತಿದಾರ, ಐದರಲ್ಲಿ ಮಿಡಲ್ ಇದ್ದವನು ಒಬ್ಬನನ್ನ ಎತ್ತುತ್ತಾ ಇದ್ದಾರೆ. ಎತ್ತುತ್ತಾ ಇದ್ದಾರೆ ಅಂದ್ರೆ ಅವನು ಏನು ಮಾಡತ್ತಾರ, ಸೆಲೆಕ್ಟ್ ಮಾಡಕತ್ತಾರ. ಅರ್ಥ ಆಯ್ತಾ ನಾ ಹೇಳ್ತಿರೋದು? ಸೆಲೆಕ್ಟ್ ಮಾಡ್ತಿದ್ದಾರೆ. ನೋಡ್ರಿ, ಇಲ್ಲಿ ಆಯ್ಕೆ ಎನ್ನುವುದು ಸಂಸ್ಥೆಯೊಳಗಿನ ಅಥವಾ ಹೊರಗೆ ಇರುವ ಅಭ್ಯರ್ಥಿಗಳಿಂದ. ನೋಡು, ಸಂಸ್ಥೆ ಒಳಗೆ ಅಂದ್ರೆ ಆಂತರಿಕ ನೇಮಕಾತಿ, ಹೊರಗಿರುವ ಅಭ್ಯರ್ಥಿ ಅಂದ್ರೆ ಬಾಹ್ಯ ನೇಮಕಾತಿ. ಅರ್ಥ ಆಯ್ತಾ? ಪ್ರಸ್ತುತ ಹುದ್ದೆ ಅಥವಾ ಭವಿಷ್ಯದ ಹುದ್ದೆಗೆ, ಈಗ ಖಾಲಿ ಇರುವಂಥ ಹುದ್ದೆಗಳು, ಈಗ ಖಾಲಿ ಇರ್ತದಲ್ಲ ಹುದ್ದೆ, ಆ ಹುದ್ದೆಗೆ ಅಥವಾ ಭವಿಷ್ಯದಲ್ಲಿ ಬೇಕಾಗಿರುವಂಥ ಹುದ್ದೆಗಳಿಗೆ ಅತ್ಯಂತ ಸೂಕ್ತ ವ್ಯಕ್ತಿಯನ್ನ ಆಯ್ಕೆ ಮಾಡುವ ಪ್ರಕ್ರಿಯೆ ಆಗಿರ್ತದೆ. ಅಂದ್ರೆ ಆ ಕೆಲಸಕ್ಕೆ ಬೇಕಾಗುವಂಥ ವ್ಯಕ್ತಿಯನ್ನ ಸೆಲೆಕ್ಟ್ ಮಾಡುವಂಥದ್ದು, ಆಯ್ಕೆ ಮಾಡುವಂಥ ಪ್ರಕ್ರಿಯೆಗೆ ನಾವು ಹೇಳ್ತೀವಿ ಆಯ್ಕೆ ಎನ್ನುತ್ತೇವೆ. ನೋಡ್ರಿ, ಒಂದು ಮಾರ್ಕ್ಸಿಗೆ ನೆನ್ಪಿಟ್ಕೊಳ್ರಿ, ಆಯ್ಕೆ ಅನ್ನೋದು ಸಂಸ್ಥೆಯ ಹೊರಗೆ ಅಥವಾ ಒಳಗಿರುವ ಅಭ್ಯರ್ಥಿಗಳಿಂದ ಪ್ರಸ್ತುತ ಅಥವಾ ಭವಿಷ್ಯದ ಹುದ್ದೆಗಳನ್ನು ಅತ್ಯಂತ ಸೂಕ್ತ ವ್ಯಕ್ತಿಯನ್ನು ಆಯ್ಕೆ ಮಾಡುವಂತಹ ಪ್ರಕ್ರಿಯೆಗೆ ನಾವು ಆಯ್ಕೆ ಎನ್ನುತ್ತೇವೆ. ಇದು ಒಂದು ಮಾರ್ಕ್ಸಿಗೆ ಕೇಳುವಂತಹ ಕ್ವಶನ್ ಆಗೈತಿ. ಇನ್ನು ನಾಳೆ ಕ್ಲಾಸ್ ಒಳಗೆ, ಇವತ್ತಿಗಿಷ್ಟು ಸಾಕು, ನಾಳೆ ಕ್ಲಾಸ್ ಒಳಗೆ ಆಯ್ಕೆಯ ಪ್ರಕ್ರಿಯೆಗಳು ಯಾವ್ಯಾವ ಇದಾವೋ ಅವುಗಳನ್ನು ನಾವು ಡೀಟೇಲ್ ಆಗಿ ನೋಡೋಣ. ಆಯ್ಕೆಯ ಪ್ರಕ್ರಿಯೆಗಳು ಇದೇ ಕ್ಲಾಸ್ನಲ್ಲಿ ಮಾಡ್ಬೇಕಂತಿದ್ದೆ, ಬಟ್ ಅದೇನಾಗ್ತದೆ ಲೆಂದಿ ಐತಿ, ಏಟ್ ಮಾರ್ಕ್ಸಿಗೆ ಕ್ವಶನ್ ಕೇಳುವಂಥ ಚಾನ್ಸಸ್ ಐತಿ. ಸೊ ಅದನ್ನು ಒಂದು ಕ್ಲಾಸ್ ಇಡೀ ಒಂದು ಕ್ಲಾಸಲ್ಲಿ ಕಂಪ್ಲೀಟ್ ಮಾಡಿ ಬಿಡೋಣ, ಆಯಿತಾ? ಸೊ ಈಗ ಮಾಡಿದರೆ ಅರ್ಧಂಬರ್ಧ ಆಗ್ತದೆ ಅಂಥೇಳಿ ಮಾಡಲಿಲ್ಲ. ಸೊ ಇಲ್ಲಿವರೆಗೂ ಏನು ಕಲ್ತೀವಿಯಪ್ಪ ಅಂತಂದ್ರೆ ಜಸ್ಟ್ ರಿವಿಷನ್ ಮಾಡಿದ್ವಿ ನಿನ್ನೆ ಕ್ಲಾಸ್. ಇದು ಒಂದು ಮಾರ್ಕ್ಸಿಗೆ ಕ್ವಶನ್, ಎರಡು ಮಾರ್ಕ್ಸಿಗೆ ಕ್ವಶನ್ ಯಾವ ರೀತಿ ಕೇಳ್ತಾನೆ ಅಂತೇಳಿ ನಾವು ನೋಡಿದ್ವಿ. ಫಸ್ಟು ಈಗ ಏನಾದರೂ ಡೌಟ್ಸ್ಗಳಿತ್ತಂದ್ರೆ ಕೇಳ್ಬೋದಪ್ಪ ಲೈವಲ್ಲಿ. ಏನೇನು ಕಲ್ತೀವಿ ಅನ್ನೋದು ನೋಡ್ಬಿಟ್ರಿ ಒಂದ್ಸರಿ. ಇವತ್ತು ಫೋರ್ ಮಾರ್ಕ್ಸಿಗೆ ಕ್ವಶನ್ಸ್ ರೈಸ್ ಆಗ್ತದೆ. ಬಾಹ್ಯ ನೇಮಕಾತಿ ಯಾವುದಾದ್ರೂ ನಾಲ್ಕು ಮೂಲಗಳನ್ನು ವಿವರಿಸಿ ಅಂದ್ರೆ ನಿನ್ನೆ ಎಷ್ಟೋ ಎಷ್ಟು ಒಂದು ಹತ್ತು ಬಾಹ್ಯ ನೇಮಕಾತಿ ಮೂಲಗಳನ್ನು ನೋಡಿದ್ವಿ, ಅದರಲ್ಲಿ ಯಾವುದಾದ್ರೂ ನಾಲ್ಕು ಬರೆದ್ರೆ ನಾಲ್ಕು ಮಾರ್ಕ್ಸ್ ಸಿಗ್ತದೆ. ನೆಕ್ಸ್ಟ್ ಅದನ್ನೇ ಒಂದು ಒಂದು ಮಾರ್ಕ್ಸಿಗೆ ಕೇಳ್ತಾನೆ, ಯಾವುದಾದರೂ ಒಂದು ಬಾಹ್ಯ ನೇಮಕಾತಿ ತಿಳಿಸಿ ಅಂದ್ರೆ ಅದು ಒಂದು ಮಾರ್ಕ್ಸ್, ಒಂದು ಯಾವುದಾದ್ರೂ ಬರೀ. ಇನ್ನು ನೆಕ್ಸ್ಟ್ ಬಾಹ್ಯ ನೇಮಕಾತಿ ಮೂಲದ ಅನುಕೂಲಗಳನ್ನು ನೋಡಿದ್ವಿ, ಹಾಗೆ ಅನಾನುಕೂಲಗಳನ್ನು ನೋಡಿದ್ವಿ. ಆಮೇಲೆ ಆವರಣ ನೇಮಕಾತಿ ಎಂದರೇನು ಅಂತ ಹೇಳಿ ನೋಡಿದ್ವಿ. ಆಮೇಲೆ ಇದೊಂದು H O T S questions ಥರ ಯಾವ ರೀತಿ ಕ್ವಶನ್ಸ್ಗಳು ಬರ್ಬೋದು ಅಂತ ಹೇಳಿ ನೋಡಿದ್ವಿ, ಜಸ್ಟ್ ರಿವಿಷನ್ ಪರ್ಪಸ್ಸಿಗೆ. ನೆಕ್ಸ್ಟ್ ಆಯ್ಕೆ ಎಂದರೇನು ಅಂತ ಹೇಳಿ ನೋಡಿದ್ವಿ. ನಾಳೆಗೆ ಆಯ್ಕೆಯ ಪ್ರಕ್ರಿಯೆಗಳು ಯಾವ್ಯಾವ ಇದ್ದಾವು, ಎಷ್ಟಿದ್ದಾವು, ಹೆಂಗೆಂಗಿದ್ದಾವು, ಅವುಗಳನ್ನು ನಾವು ನಾಳೆ ಕ್ಲಾಸಲ್ಲಿ ನೋಡೋಣ. ಮತ್ತು ಏನಾದರೂ ಡೌಟ್ಸ್ಗಳು ಇತ್ತಂದರೆ ಈಗ ಕೇಳ್ಬೋದು, ಏನಾದರೂ ಹೇಳಬೇಕಿತ್ತು, ಏನಾದರೂ ಮಾತಾಡಬೇಕಿತ್ತು ಸರ್ ನಿಮ್ಮ ಜೊತೆ ಅಂತ ಅನ್ನೋದು ಹೇಳ್ಬೋದು. ಓ ಇವನು ಹಂಪನಗೌಡರು ಏನು ಕ್ವಶನ್ ಕೇಳಿದ್ದ ಅಂದರೆ, ಸರ್ ಅವರನ್ನು ನೇಮಕಾತಿ ಕಾಲೇಜಲ್ಲಿ ಇಂಜಿನಿಯರ್ ಸ್ಟೂಡೆಂಟ್ಗೆ ಅಷ್ಟೇ ಮಾಡ್ತಾರೆ ಅಥವಾ ಎಲ್ಲ ಕೋರ್ಸ್ ಸ್ಟೂಡೆಂಟ್ಗೆ ಮಾಡ್ತಾರೆ ಸರ್ ಅಂತೇಳಿ ಕೇಳಿದ್ದ. ನೋಡ್ರಪ್ಪ, ಆವರಣ ನೇಮಕಾತಿ ಅನ್ನೋದು ಎಲ್ಲ ಕೋರ್ಸ್ ಸ್ಟೂಡೆಂಟ್ಗೂ ಬರ್ತದೆ. ನೀವು ಎಂ ಬಿ ಎ ಮಾಡಿದ್ರಂದ್ರೆ, ಎಂ ಬಿ ಎ ಕಾಲೇಜಿಗೆ ಹಚ್ಚಿದ್ರಂದ್ರೆ ಅಲ್ಲಿ ಕೇಳಬೇಕು ನೀವು, ಕ್ಯಾಂಪಸ್ ಐತಾ ಸರ್ ಅಂತ ಹೇಳಿ. ಫಸ್ಟು ಕ್ಯಾಂಪಸ್ ಇದ್ದರೆ ಅಲ್ಲಿ ಅಡ್ಮಿಷನ್ ಮಾಡಿರಿ ನೆಕ್ಸ್ಟ್ ಡಿಗ್ರಿಗೆ. ಕಾಮರ್ಸ್ ಸ್ಟೂಡೆಂಟಿಗೂ ಆಗ್ತದ ಕ್ಯಾಂಪಸ್ ಸೆಲೆಕ್ಷನ್, ಆಯಿತಾ? Not only engineer ಸ್ಟೂಡೆಂಟ್ಸಿಗೆ ಅಷ್ಟೇ ಅಲ್ಲ, ಇಂಜಿನಿಯರ್ ಕಲಿತವ್ರಿಗೆ ಅಷ್ಟೇ ಕ್ಯಾಂಪಸ್ ಸೆಲೆಕ್ಷನ್ ಆಗ್ತದಂತಿಲ್ಲ, ಡಿಗ್ರಿಯಲ್ಲಿಯೂ ಸಹ ಕ್ಯಾಂಪಸ್ ಸೆಲೆಕ್ಷನ್. ಡಿಗ್ರಿ ಕಲಿಯುವಾಗ ನೀವು ಸಿಕ್ಸ್ ಸೆಮ್ ಇರುವಾಗಲೇ ಕರ್ಕೊಂಡು ಹೋಗ್ತಾರೆ ನಿಮಗೆ ಕಂಪ್ನಿಯವರು ಬಂದು, ಇನ್ಫೋಸಿಸ್ ಕಂಪ್ನಿ ಆಗಿರ್ಬೋದು, ವಿಪ್ರೋ ಕಂಪ್ನಿ ಆಗಿರ್ಬೋದು, ಕ್ಯಾಂಪಸ್ ಸೆಲೆಕ್ಷನ್ ಆಗ್ತದ. ಅಂಥ ಕಾಲೇಜಿಗೆ ನೀವು ಹಚ್ಚಿದ್ರೆ ಮಾತ್ರ, ಯಾವ ಕಾಲೇಜಿಗೆ ಅಡ್ಮಿಷನ್ ಮಾಡ್ತೀರಲ್ಲ ಅಲ್ಲಿ ಅವ್ರಿಗೆ ಕೇಳಬೇಕು ಅಡ್ಮಿಷನ್ ಮಾಡೋಕ್ಕಿಂತ ಮುಂಚೆ, ಕ್ಯಾಂಪಸ್ ಸೆಲೆಕ್ಷನ್ ಐತಾ ಸರ್ ನಿಮ್ಮ ಕಾಲೇಜಲ್ಲಿ, ಹೋದ ವರ್ಷ ಎಷ್ಟು ಜನ ಸೆಲೆಕ್ಟ್ ಆಗಿದ್ರು ಸರ್ ಕ್ಯಾಂಪಸ್ ಸೆಲೆಕ್ಷನಲ್ಲಿ ಅಂತ ಕೇಳಿದಾಗ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ ನಿಮ್ಗೆ.
ಓಕೆ, ಮತ್ತೇನಾದರೂ ಡೌಟ್ಸ್ಗಳಿತ್ತು, ಏನಾದರೂ ಮಾತಾಡೋದಿತ್ತಂದ್ರೆ ಮಾತಾಡ್ರಪ್ಪ, ಇಲ್ಲ ಕ್ಲಾಸ್ ಎಂಡ್ ಮಾಡ್ತೀನಿ. ನಾಳೆ ಕ್ಲಾಸಿಗೆ ಸಿಗೋಣ. ಮತ್ತು ನಾಳೆ ಸೆವೆನ್ ತರ್ಟಿಗೆ ಇರುತ್ತೆ ಕ್ಲಾಸು. ಎಲ್ಲ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ತಾ ಹೋಗ್ರಿ ವಿಡಿಯೋಸನ್ನು. ಡೈಲಿ ಕ್ಲಾಸ್ ಇರ್ತದೆ, daily class business study and accountancy start ಮಾಡ್ತೀನಿ ಈಗ. ಸರ್, ಈ ಸಿಲೆಬಸ್ನ ಪಿ ಡಿ ಎಫ್ ಕೊಡ್ತೀರಾ? ಈ ಸಿಲೆಬಸ್ನ P D F syllabus P D F already ಇರುತ್ತಲ್ಲಪ್ಪ, telegram ಗ್ರೂಪಲ್ಲಿ ಇದೆ ನೋಡು. ಓಕೆ ಸರ್, ಓಕೆನಪ್ಪ ಸಂಗಮೇಶ ಹಂಪನಗೌಡರ್. ಓಕೆ, ಏನಾದರೂ ಮಾತಾಡೋದಿತ್ತಂದ್ರೆ ಮಾತಾಡ್ರಪ್ಪ. ಕ್ಲಾಸ್ ಮಿಡಲಲ್ಲಿ ಮಾತಾಡೋಕ್ಕಿಂತ ಇವಾಗ ಟೈಮ್ ಕೊಟ್ಬಿಡ್ತೀನಿ ನಿಮಗೋಸ್ಕರ. ನಾಳೆಯಿಂದ ಅಷ್ಟೇ, ಫಸ್ಟು ಜಾಯಿನ್ ಆಗೋಕ್ಕಿಂತ ಮುಂಚೆ ಮಾತಾಡ್ರಿ, ಆಮೇಲೆ ಲಾಸ್ಟಿಗೆ ನಿಮಗೆ ಟೈಮ್ ಇರ್ತದೆ ಮಾತಾಡೋಕ್ಕೆ. ಓಕೆ, ಮತ್ತು ಏನಿಲ್ವಾ? ದ್ಯಾಮನಗೌಡರ್, ಈ ಸಿಲೆಬಸ್ ಎಲ್ಲ telegram ಗ್ರೂಪಲ್ಲಿ ಐತೆ ನೋಡು, G R P classes ಅಂತ ಇದೆಲ್ಲ, ಅಲ್ಲಿ ಹೋಗಿ ನೀ ಚೆಕ್ ಮಾಡ್ಕೊ. ಓಕೆ, ಮತ್ತೇನಿಲ್ವಾ? ಓಕೆ, ಹಂಗಾರೆ ಇವತ್ತಿನ ಕ್ಲಾಸನ್ನು ಎಂಡ್ ಮಾಡ್ತಾ ಹೋಗೋಣ. ನಾಳೆಗೆ ಮತ್ತೆ ವಾಪಸ್ ಸಿಗೋಣ. Jyothi, hi sir. Hi Jyothi. Class ಮುಗಿದ ಮೇಲೆ ಬಂದ್ರಲ್ಮ ನೀವು, ಕ್ಲಾಸ್ ಮುಗೀತೀವಿ ಇವಾಗ. ಸೊ ಮತ್ತೆ ನಾಳೆ ಕ್ಲಾಸಿಗೆ ಸಿಗೋಣ. ಸೆವೆನ್ ತರ್ಟಿಗೆ ಕ್ಲಾಸ್ ಇರ್ತದೆ, ಎಲ್ಲರೂ ಜಾಯ್ನ್ ಆಗ್ತಾ ಹೋಗ್ರಿ. ಓಕೆ, ಚೆಕ್ ಮಾಡ್ತೀನಿ. ಓಕೆನಪ್ಪ, ಓಕೆ ದ್ಯಾಮನ್ಗೌಡರ್, ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡ್ತಾ ಹೋಗ್ರಿ ವಿಡಿಯೋಸನ್ನು. Thank you so much, bye, take care.